ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ ಬಿಸಿಬೇಳೆ ಬಾತ್ ಮಾಡೋದು ಹೇಗೆ ಅಂತ. ಬಿಸಿಬೇಳೆ ಬಾತ್ಗೆ ಬೇಕಾಗಿರೋದು ತೊಗರಿಬೇಳೆ ಹಾಫ್ ಕಪ್ಪು, ಒಂದು ಕಪ್ ಅಕ್ಕಿ, ಮತ್ತು ಒಂದು ಸ್ವಲ್ಪ ಅವರೆಕಾಳು ಇದೆ ಒಂದು ಹಾಫ್ ಕಪ್ಪು. ಇವಾಗ ಸೀಸನ್ ಇದೆಯಲ್ಲ, ಅದಕ್ಕೆ ಸ್ವಲ್ಪ ಹಾಕ್ತಾಯಿದ್ದೀನಿ. ನೀವು ಬೇಡ ಅಂದರೆ ಬೇ ಹಾಕ್ಕೊಂಬೇಡಿ, ಬೇಕು ಅಂದರೆ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಟೊಮೊಟೊ, ಬೀನ್ಸು ಮತ್ತು ಗೆಡ್ಡೆಕೋಸು, ಇದು ಗೆಡ್ಡೆಕೋಸು, ಕ್ಯಾರೆಟು ಮತ್ತು ಒಂದು ಈರುಳ್ಳಿ, ಕಡಲೆಕಾಯಿ ಬೀಜ, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು, ಬಿಸಿಬೇಳೆಬಾತ್ ಪೌಡ್ರು ಮತ್ತು ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಸೊ ಮತ್ತು ಆಯಲು, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟೆಲ್ಲ ಬೇಕು ಫ್ರೆಂಡ್ಸ್ ಬಿಸಿಬೇಳೆಬಾತ್ ಪೌಡ್ರು ಮಾಡೋಕ್ಕೆ, ಬಿಸಿಬೇಳೆಬಾತ್ ಮಾಡೋಕ್ಕೆ. ನೋಡಿ, ಅಕ್ಕಿ ಹಾಕ್ತಾಯಿದ್ದೀನಿ, ತೊಗರಿಬೇಳೆ ಹಾಕ್ತಾಯಿದ್ದೀನಿ. ತೊಳ್ಕೊಂಬರ್ತೀನಿ ರೀ. ನೋಡಿ, ಅಕ್ಕಿ ಮುಳುಗಷ್ಟು ನೀರು ಹಾಕಿದ್ದೀನಿ. ಸ್ವಲ್ಪ ಜಾಸ್ತಿನೇ ಇರಲಿ ನೀರು ಬಿಸಿಬೇಳೆ ಬಾತ್ಗೆ. ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ ಫ್ರೆಂಡ್ಸ್. ನೋಡಿ, ಆಯಲ್ ಕಾಯ್ತಿದೆ, ಒಂದು ಮೂರು ಸ್ಪೂನ್ ಆಯಲ್ ಹಾಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಸಿಡಿಲಿ, ಈರುಳ್ಳಿ ಹಾಕೊಳ್ಳೋಣ. ನೋಡಿ, ಸಾಸಿವೆ ಸಿಡಿತೈತೆ, ಈರುಳ್ಳಿ ಹಾಕೊತ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆಗಲಿ, ಆಮೇಲೆ ತರಕಾರಿ ಹಾಕೊಳ್ಳೋಣ. ಫ್ರೈ ಆಗ್ತಿದೆ ಈರುಳ್ಳಿ, ಕ್ಯಾಪ್ಸಿಕಮ್ ಹಾಕ್ತಾ ಇದ್ದೀನಿ, ಗೆಡ್ಡೆಕೋಸು ಹಾಕ್ತಾ ಇದ್ದೀನಿ. ಏನೇನು ತರಕಾರಿ ಇದೆ ಅದೆಲ್ಲ ಹಾಕೊಳ್ಳೋಣ. ಬೀನ್ಸ್ ಹಾಕಿದ್ದೀನಿ, ಕ್ಯಾರೆಟ್ ಮತ್ತು ಟೊಮೊಟೊ, ಕಡಲೆಕಾಯಿ ಬೀಜ, ಅವರೆಕಾಳು. ಇದು ಸ್ವಲ್ಪ ಹುರ್ಕೊಳ್ಳೋಣ ಹಂಗೆ. ನಿಮಗೆ ಇಷ್ಟು ತರಕಾರಿ ಹಾಕಿದ್ದೀನಿ ನಾನು, ನಿಮ್ಗೆ ಇನ್ನೂ ಬೇಕು ಅಂದರೆ ಬೇರೆ ತರಕಾರಿ ಎಲ್ಲ ಹಾಕೊಬೋದು. ನೋಡಿ, ಬಿಸಿಬೇಳೆ ಬಾತ್ ಪೌಡ್ರ್ ಹಾಕ್ತೀನಿ, ಎರಡು ಸ್ಪೂನ್ ಇದೆ. ಇದು ಹುಣಸೆ ಹುಳಿ ಹಾಕೊಳ್ಳೋಣ.
ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಒಂದು ಹಾಫ್ ಗ್ಲಾಸ್ ನೀರು ಹಾಕ್ಬಿಟ್ಟು ಒಂದು ವಿಸಿಲ್ ಕೂಗಿಸ್ಕೊಳ್ಳೋಣ. ನೋಡಿ, ಎರಡು ವಿಸಿಲ್ ಕೂಗಿಸಿದ್ದೀನಿ, ಕೂಲ್ ಆಗಿದೆ, ಈ ಥರ ಇದೆ. ಇದಕ್ಕೆ ಅದು ಮ ತರಕಾರಿ ಎಲ್ಲ ಕೂಗಿಸ್ಕೊಂಡಿದ್ವಲ್ಲ, ಅದು ಹಾಕೊಳ್ಳೋಣ. ಹಾಕ್ತೀನಿ ನೋಡಿ, ತರಕಾರಿ ಎಲ್ಲ ಹಾಕ್ಬಿಟ್ಟು ಒಂದು ಕುದಿ ಕುದೀಲಿ ಫ್ರೆಂಡ್ಸ್. ರೆಡಿ ಬಿಸಿಬೇಳೆಬಾತು. ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಆಮೇಲೆ ಗಟ್ಟಿ ಆಗ್ಬಿಡುತ್ತೆ ಸ್ವಲ್ಪ ತಣ್ಣಗಾದ್ಮೇಲೆ. ನೋಡಿ, ಬಿಸಿಬೇಳೆಬಾತ್ ರೆಡಿಯಾಗಿದೆ. ಇದು ಖಾರ ಬೂಂದಿ ಹಾಕೊಂಡು ತಿನ್ನೋಣ, ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಬಿಸಿಬೇಳೆಬಾತು. ನೀವೊಂದ್ಸಲ ಟ್ರೈ ಮಾಡಿ. Thank you for watching friends.